ಹೊಕ್ಕಳ ಆಳದಿಂದ ಹುಟ್ಟಿ ಬಂದ ನಗೆಯೊಂದನ್ನ ನಿಯಂತ್ರಿಸಿಕೊಳ್ಳಲಾಗದೆ ಗೊಳ್ಳನೆ ನಕ್ಕು ಬಿಟ್ಟಳು ತೇಜಮ್ಮ. ಎಂಬ ಹೂಂಕಾರವೊಂದು ಅನಿರೀಕ್ಷಿತವಾಗಿ ಅಗ್ನಿನಾಥನ ಗಂಟಲಿನಿಂದ ಹೊರಬಿದ್ದಿತ್ತು. ಅದು ಅಸಲಿಗೆ ಚಿಕ್ಕ ಗದರಿಕೆಯೇ ಆಗಿದ್ದರೂ ಅದರ ಪರಿಣಾಮ ಮಾತ್ರ ತೀವ್ರ ಸ್ವರೂಪದ್ದಾಗಿತ್ತು. ಭರಿಸಲಾಗದ ಉನ್ಮಾದಿ ನಗೆಯೊಂದನ್ನ ಅಟ್ಟಹಾಸದಿಂದಲೇ ನಕ್ಕಿದ್ದ ತೇಜಮ್ಮ ಅನಿರೀಕ್ಷಿತವಾಗಿ ಕತ್ತಲಲ್ಲಿ ಹುಟ್ಟಿಬಿಟ್ಟ ಅಗ್ನಿನಾಥನ ಗದರಿಕೆ ಕೇಳಿಸಿದ ಕೂಡಲೇ ಒಂದು ಕ್ಷಣದ ಮಟ್ಟಿಗೆ ಬೆಚ್ಚು ಬಿದ್ದಳು. ಆತನಕದ ಅಸಾಧ್ಯ ನಗೆ ಫಕ್ಕನೆ ಮುಗಿದು ಹೋಗಿತ್ತು. ಅದೆಲ್ಲಕ್ಕಿಂತ ಹೆಚ್ಚಾಗಿ ಅಷ್ಟು ಹೊತ್ತಿನವರೆಗೆ ತನ್ನೊಂದಿಗೆ ನಿರುಮ್ಮಳವಾಗಿಯೇ ಕುಳಿತಿದ್ದ ನಾಗವಲ್ಲಿ ಒಂದೇ ಸಲಕ್ಕೆ ಕಿಟಾರನೆ ಕಿರುಚಿಕೊಂಡು ಹಾಕಲಾಗಿದ್ದ ದಿಗ್ಬಂಧನದಲ್ಲೇ ಒಂದು ಸುತ್ತು ಹಾವು ತೆವಳಿದಂತೆ ತೆವಳಿ ತೇಜಮ್ಮನ ಹೊಟ್ಟೆ ತಬ್ಬಿಕೊಂಡು ಮಡಿಲಲ್ಲಿ ಮುಖವಿರಿಸಿಕೊಂಡು ವಿಚಿತ್ರ ದನಿಯಲ್ಲಿ ಬಿಕ್ಕಳಿಸಿ ಅಳತೊಡಗಿದಳು. ಅದೇಕೋ ತೇಜಮ್ಮನಿಗೆ ತನ್ನ ಬಾಯಿಯನ್ನ ಯಾರೋ ಎಡಕ್ಕೆ ಜಗ್ಗಿದಂತೆ ಭಾಸವಾಯಿತು. ಎಡಗೈ, ಎಡಮೊಲೆ, ಎಡಗಾಲು, ಎಡಭುಜ ಎಲ್ಲವೂ ಒಂದೆಡೆಗೆ ಜಗ್ಗಿಕೊಂಡಂತಾದವು. ಇದ್ಯಾವ ಸೂಚನೆ ಎಂಬುದರ ಸುಳಿವು ಸಿಕ್ಕದೆ ಕುಳಿತಲ್ಲೇ ಅಧೀರಳಾದಳು ತೇಜಮ್ಮ. ವಾಮ ಸಾಧಕರಿಗೆ ಇಂಥ ಸತ್ವ ಪರೀಕ್ಷೆಯ ರಾತ್ರಿಗಳಲ್ಲಿ, ಅದರಲ್ಲೂ ಪ್ರಖರ ಬೆಳದಿಂಗಳಿರುವ ರಾತ್ರಿಗಳಲ್ಲಿ ಎಲ್ಲೋ ಏನೋ ಎಡವಟ್ಟಾದಂತಾಗಿ ಲಕ್ವಾ ಹೊಡೆದು ಬಿಡೋದನ್ನ ಅವಳು ಸಾಕಷ್ಟು ಸಲ ನೋಡಿದ್ದಳು. ಲಕ್ವಾ ಹೊಡೆದ ತೀವ್ರತೆಗೆ ಕೆಲವರು ಕುಳಿತಲ್ಲೇ ಸತ್ತು ಹೋದರೆ ಮತ್ತೆ ಕೆಲವರು ಶಾಶ್ವತವಾಗಿ ಅಂಗವೈಕಲ್ಯಕ್ಕೆ ಒಳಗಾಗಿ ಸಾಯೋ ತನಕ ಹಾಸಿಗೆಗಳಲ್ಲಿ ಕೊಳೆಯೋದನ್ನ ಕಂಡಿದ್ದಾಳೆ. ತನಗಾಗ್ತಾ ಇರೋದು ಅದೇನಾ? ತಲ್ಲಣಗೊಂಡ ಮಾಟಗಾತಿ ಶ್ರೀಚಕ್ರವನ್ನೊಮ್ಮೆ ತನ್ನ ಬೆತ್ತಲ ಎದೆಗೆ ಒತ್ತಿಕೊಂಡು ಮಂತ್ರ ಮಣಮಣಿಸಿದಳು. ಆವರಿಸಿಕೊಂಡ ಭಯ ದೂರವಾಯಿತು. ಎಡಕ್ಕೆ ಜಗ್ಗಿದ ಬಾಯಿ ಸ್ಥಿಮಿತಕ್ಕೆ ಬಂದಂತಾಯಿತು. ದೇಹದ ಎಡಪಾರ್ಶ್ವದಲ್ಲಿ ಕಾಣಿಸಿಕೊಂಡ ಸೆಳೆತ ಜೋಮುಗಳೆಲ್ಲ ಕಡಿಮೆಯಾದವು ಅನ್ನಿಸಿತು. ತನ್ನ ಧ್ಯಾನಕ್ಕೆಲ್ಲೋ ಅಡ್ಡಿಯಾದ ನಗೆಗೆ ಪ್ರತಿಯಾಗಿ ಅಗ್ನಿನಾಥ ಸಿಟ್ಟಿಗೆದ್ದು ಹೂಂಕರಿಸಿದ್ದಾನೆ. ಆ ಕ್ಷಣದ ಮಟ್ಟಿಗೆ ಬೆಚ್ಚಿ ಬಿದ್ದವಳಿಗೆ ಲಕ್ವಾ ಹೊಡೆದೇ ಬಿಟ್ಟಿತೇನೋ ಎಂದು ಆತಂಕವಾಗಿದೆ. ಅಷ್ಟೇ ಅಷ್ಟೇ, ತೀರಾ ಅಷ್ಟು ನಿಕೃಷ್ಟಳಾಗಿ ತಾನು ಸಾಯುವವಳಲ್ಲ ಎಂದು ತನಗೆ ತಾನೇ ಸಮಾಧಾನ ಹೇಳಿಕೊಂಡಳು ಮಾಟಗಾತಿ ತೇಜಮ್ಮ. ಆದರೆ ಹಾಗೆ ತನ್ನ ನಗೆಗೆ ಸಿಡಿಮಿಡಿಗೊಂಡು ಧ್ಯಾನ ಮುದ್ರೆಯಿಂದ ಕದಲದೆಯೇ ತೇಜಮ್ಮನನ್ನ ಎಂದು ಗದರಿಕೊಂಡ ಅಘೋರ ಪುರುಷ ಅಗ್ನಿನಾಥ ಮುಚ್ಚಿದ ಕಣ್ಣುಗಳಲ್ಲೇ ಮೊನಚಾದ ಒಂದು ಸೂಜಿ ಮೊನೆಯನ್ನ ಕಲ್ಪಿಸಿಕೊಂಡು ಅತ್ಯಾಶ್ಚರ್ಯಕರವಾದ ಪ್ರಯೋಗವೊಂದನ್ನು ಪ್ರಾರಂಭ ಮಾಡಿಬಿಟ್ಟಿದ್ದಾನೆ ಎಂಬ ಸಂಗತಿ ಮಾತ್ರ ಉನ್ಮತ್ತ ಹೆಂಗಸಿಗೆ ಗೊತ್ತಾಗಲೇ ಇಲ್ಲ. ಅವನ ಕಣ್ಣುಗಳಲ್ಲಿ ಸೂಜಿ ಮೊನೆ ಸ್ಫುಟವಾಗಿ ಮೂಡಿತ್ತು. ಮೊದಲ ಎರಡು ಹುಬ್ಬುಗಳ ಮಧ್ಯದ ಭ್ರೂಮಧ್ಯ ಪ್ರದೇಶದಲ್ಲಿ ಮೂಡಿದ ಸೂಜಿ ಮೊನೆ ಆನಂತರ ಎರಡೂ ಕಣ್ಣುಗಳಲ್ಲಿ ಸ್ಥಾಪಿತವಾಯಿತು. ಹಾಗೆ ಮೂಡಿರುವುದು ಅಸಲಿಗೆ ಸೂಜಿ ಮೊನೆಯಲ್ಲ, ಅದು ಸೂಜಿ ಮೊನೆಯ ಅಗಲದ ನಿಚ್ಚಳ ಬೆಳಕು ಎಂಬುದು ಅವನಿಗೇ ಖಚಿತವಾಗಲಿಕ್ಕೆ ಕೊಂಚ ಕಾಲ ಹಿಡಿಯಿತು. ಹಾಗೆ ಒಳಗಣ್ಣುಗಳಲ್ಲಿ ಹರಡಿಕೊಂಡ ಬೆಳಕು ಎರಡೂ ಕಣ್ಣುಗಳ ತುಂಬ, ಸಾಧಕನ ಹಣೆಯ ತುಂಬ, ಮುಖದ ತುಂಬ, ಅವನ ಕಪಾಲದ ತುಂಬ ಪಸರಿಸಿ ಬಿಡುತ್ತದೆ. ನೋಡ ನೋಡ್ತಾ ಇದ್ದಂತೆಯೇ ಅವನೊಬ್ಬ ಆಂತರ್ಯದಲ್ಲೇ ಪ್ರಜ್ವಲಿಸುವ ಸೂರ್ಯನಂತಾಗಿ ಬಿಡುತ್ತಾನೆ. ಅನಾದಿ ಕಾಲದಿಂದಲೂ ಅಘೋರಿಗಳು ಕಲಿಯುತ್ತಾ ಕಲಿಸುತ್ತಾ ಬಂದಿರುವ ವಿದ್ಯೆ ಇದು. ವರ್ಣವಿದ್ಯೆಯ ಇನ್ನೊಂದು ಮುಖದಂತಹುದ್ದು. ಒಂದು ಸಲ ಹೀಗೆ ಅಗೋಚರವಾದ ಅನನ್ಯವೂ ಆದ ಬೆಳಕನ್ನ ತನ್ನ ಕಣ್ಣು, ಮುಖ, ಕಪಾಲ, ಶಿರಸ್ಸುಗಳಲ್ಲಿ ಸ್ಥಾಪಿಸಿಕೊಂಡು ಬಿಟ್ಟ ಅಘೋರಿಗೆ ಕಣ್ಣು ತೆರೆದ ತಕ್ಷಣ ಎದುರಿಗಿನ ವಸ್ತುವಿನ ಬಣ್ಣವನ್ನೇ ಬದಲಾಯಿಸಿ ಬಿಡುವಂತಹ ವಿಚಿತ್ರ ಶಕ್ತಿ ಲಭ್ಯವಾಗಿ ಬಿಡುತ್ತದೆ. ಈ ಬಗ್ಗೆ ಪಂಚ ಮಗಳ ನಡುವೆ ಎಂಬ ತಮ್ಮ ಆತ್ಮಚರಿತ್ರೆಯಂತಹ ಕಾದಂಬರಿಯಲ್ಲಿ ಕನ್ನಡದ ಹಿರಿಯ ಲೇಖಕ ಸತ್ಯಕಾಮರು ತುಂಬ ಸ್ಥೂಲವಾಗಿ ಒಂದು ಘಟನೆಯನ್ನು ವಿವರಿಸುತ್ತಾರೆ ಎಂದು ಲೇಖಕರಾದಂಥ ರವಿ ಬೆಳಗೆರೆಯವರು ಹೇಳ್ತಾ ಇದ್ದಾರೆ. ಈ ತರಹದ ವಿದ್ಯೆ ಸಾಧಿಸಿಕೊಂಡ ಅಘೋರ ಪುರುಷ ನಿಂತ ನಿಲುವಿನಲ್ಲೇ ಕಣ್ಬಿಟ್ಟು ದಿಟ್ಟಿಸಿ ನೋಡಿ ಒಂದು ತೋಟದಲ್ಲಿರುವ ಎಲ್ಲ ಹೂವುಗಳದ್ದು ಬಣ್ಣ ಬದಲಿಸಿ ತಾನು ಇಚ್ಛಿಸಿದ ಬಣ್ಣಕ್ಕೆ ತಿರುಗಿಸಿಬಿಡಬಲ್ಲ. ಅವನ ಇಡೀ ಶಿರಸ್ಸಿನ ತುಂಬ ಚೆಲ್ಲಿಕೊಂಡ ಬೆಳಕು ಯಾವ ಬಣ್ಣಕ್ಕೆ ಬೇಕಾದರೂ ತಿರುಗಬಲ್ಲಂತೆ ಅವನು ಮಾಡಬಲ್ಲ. ಹಾಗೆ ಚೆಲ್ಲಿದ ಬೆಳಕು ತನ್ನ ಎದುರಿಗಿನ ವಸ್ತುವಿನ ಮೇಲೆ ಬಿದ್ದಾಗ ಸಹಜವಾಗಿಯೇ ಆ ವಸ್ತುವು ಕೂಡ ಸಾಧಕ ಚೆಲ್ಲಿದ ಬೆಳಕಿನ ವರ್ಣದಲ್ಲೇ ಪ್ರತಿಫಲಿಸುತ್ತದೆ. ಈ ವಿದ್ಯೆಯ ಬಗ್ಗೆ ವ್ಯಾಪಕವಾದ ವಿವರಣೆ ಪುರಾತನ ತಾಂತ್ರಿಕ ಗ್ರಂಥಗಳಲ್ಲಿದೆ. ಇಂತಿ ಲೇಖಕ. ಅಂಥದ್ದೊಂದು ಬೆಳಕು ನಿಧಾನವಾಗಿ ಶಿರಸ್ಸಿನಾದ್ಯಂತ ಪಸರಿಸಿಕೊಳ್ಳುತ್ತಿದ್ದರೆ ಅದರ ತೀಕ್ಷ್ಣತೆ ಭರಿಸಲಾಗುತ್ತಿಲ್ಲವೇನೋ ಎಂಬಂತೆ ಪದ್ಮಾಸನದ ಭಂಗಿಯಲ್ಲೇ ಸಣ್ಣಗೆ ಕಂಪಿಸತೊಡಗಿದ ಅಗ್ನಿನಾಥ. ಇನ್ನು ವೇಳೆ ಬಹಳವಿಲ್ಲ. ಪೂರ್ತಿಯಾಗಿ ಬೆಳಕು ಪಸರಿಸುತ್ತಿದ್ದಂತೆಯೇ ತಾನು ಕಣ್ಣು ತೆರೆದು ಬಿಡಬೇಕು. ಆ ಹೊತ್ತಿಗೆ ಸರಿಯಾಗಿ ಆಯುಧ ಹಿಡಿದು ಬೆಟ್ಟವೇರಿ ಬರಬೇಕಾದ ಗೃಹಸ್ಥ ಸಾಧಕ ಸೀತಾರಾಮು ವಧಾಸ್ಥಾನಕ್ಕೆ ಸಾಕಷ್ಟು ಸಮೀಪಕ್ಕೆ ಬಂದು ಬಿಟ್ಟಿರಬೇಕು.
ಒಮ್ಮೆ ತೆರೆದ ಕಣ್ಣು ಮುಚ್ಚುವಂತಿಲ್ಲ. ಹಾಗೆ ಫಕ್ಕನೆ ಕಣ್ಣು ತೆರೆದ ಕ್ಷಣದಲ್ಲೇ ಎಲ್ಲವೂ ನಡೆದು ಹೋಗಿಬಿಡಬೇಕು. ಒಂದು ಕ್ಷಣದ ವ್ಯತ್ಯಾಸವೂ ಆಗಕೂಡದು. ಬೆಟ್ಟದ ಬುಡದಿಂದ ಸೀತಾರಾಮು ಹತ್ತಿ ಬಂದನೋ ಇಲ್ಲವೋ ಎಂಬುದನ್ನ ಖಚಿತಪಡಿಸಿಕೊಳ್ಳುವ ಅವಕಾಶ ತನಗಿಲ್ಲ ಅಂದುಕೊಂಡು ಕುಳಿತಲ್ಲೇ ಕಣ್ಣೊಳಗಿನ ಬೆಳಕನ್ನ ವಿಸ್ತಾರ ಮಾಡಿಕೊಳ್ಳುತ್ತಾ ಹೋದ ಅಗ್ನಿನಾಥ. ಅದೇ ಹೊತ್ತಿಗೆ ಸರಿಯಾಗಿ ಅಂಥದ್ದೊಂದು ಸಂದೇಶ ತನಗೆ ದೊರಕಿಯೇ ಬಿಟ್ಟಿತೇನೋ ಎಂಬಂತೆ ಸೀತಾರಾಮು ತನಗಿಂತ ಮುಂಚಿತವಾಗಿ ಬೆಟ್ಟದ ಎದೆ ಮೆಟ್ಟಿದ ಎಲ್ಲರನ್ನೂ ಹಿಂದಕ್ಕೆ ಹಾಕಿ ವಧಾಸ್ಥಾನದ ಸಮೀಪಕ್ಕೆ ನುಗ್ಗಿ ಬರ್ತಾ ಇದ್ದ. ಹಾಗೆ ಬರುವ ಹಾದಿಯಲ್ಲಿ ಅವನು ವಿಶ್ವನಾಥ ಮತ್ತು ಚಿತ್ರಾರನ್ನ ದಾಟಿಕೊಂಡು ಬಂದನೆಂಬ ಸಂಗತಿ ಹಾಗಿರಲಿ, ಖುದ್ದು ನಿಹಾರಿಕಾಳನ್ನೇ ಗಮನಿಸದೆ ಅವಳನ್ನ ದಾಟಿಕೊಂಡು ಮೇಲೇರಿ ಬಿಟ್ಟಿದ್ದ. ಬದುಕಿನ ಅರ್ಧ ಭಾಗವನ್ನ ಬೆಟ್ಟಗಳಲ್ಲೇ ಕಳೆದು ಪಳಗಿದ ಸೀತಾರಾಮುವಿಗೆ ಅಂಥ ವೇಗದಲ್ಲಿ ಹತ್ತಿ ಬಂದರೂ ಆಯಾಸವೆನಿಸುತ್ತಿರಲಿಲ್ಲ. ಕೈಲಿದ್ದ ಬಲವಾದ ದೊಣ್ಣೆಯನ್ನ ಅಪ್ಪಿತಪ್ಪಿಯೂ ಅವನು ನೆಲಕ್ಕೂರಲಿಲ್ಲ. ಬೆರಗು ಕಣ್ಗಳಿಂದ ಮಾಟಗಾತಿ ತೇಜಮ್ಮ ಅವನ ಆಗಮನವನ್ನೇ ನೋಡುತ್ತಿದ್ದರೆ ಸೀತಾರಾಮು ಅವಳ ದಿಗ್ಬಂಧನದ ವೃತ್ತದಿಂದ ಆಚೆಗೆ ಸರಿಯಾಗಿ ಇನಿಯ ಎದುರಲ್ಲಿ ಕಾಲೂರಿಕೊಂಡು ನಿಂತುಬಿಟ್ಟ. ಅತ್ತ ಪದ್ಮಾಸನ ಹಾಕಿಕೊಂಡು ಕುಳಿತಿರುವ ಅಗ್ನಿನಾಥ ತನ್ನೆರಡೂ ಕಣ್ಣು ತೆರೆಯುತ್ತಿದ್ದಂತೆಯೇ ಏನು ಸಂಭವಿಸಲಿದೆ ಮತ್ತು ಆಗ ತಾನೇನು ಮಾಡಬೇಕು ಎಂಬುದು ಸೀತಾರಾಮುವಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಹಾಗೆ ಹಾಗೆ ಅವನು ಮಾಟಗಾತಿಯ ದಿಗ್ಬಂಧನದ ವಲಯಕ್ಕೆ ಎದುರಾಗಿ ಅಂಥದ್ದೊಂದು ಸ್ಥಿರತೆಯೊಂದಿಗೆ ಕಾಲೂರಿಕೊಂಡು ನಿಂತದ್ದನ್ನು ನೋಡುತ್ತಿದ್ದಂತೆಯೇ ತೇಜಮ್ಮನ ಹಣೆ ಬೆವರೊಡೆಯತೊಡಗಿತು. ಆತನಕ್ಕಾಗಿದ್ದ ಧೈರ್ಯವೆಲ್ಲ ಸಣ್ಣಗೆ ಕರಗಲಾರಂಭಿಸಿತು. ನಿಚ್ಚಳವಾಗಿ ಬೆಳಕು ಹರಿದು ಸ್ವಾತಿ ಮಳೆಯ ಮೊದಲ ಹನಿ ಧರೆಗಿಳಿಯುವ ತನಕ ಇದು ಪ್ರಾರಂಭವಾಗುವ ಯುದ್ಧವಲ್ಲ ಅಂದುಕೊಂಡೆ ನಿರಾತಂಕವಾಗಿ ಕುಳಿತಿದ್ದ ತೇಜಮ್ಮ ಅನತಿ ದೂರದಲ್ಲಿ ಪದ್ಮಾಸನವಿಕ್ಕಿಕೊಂಡು ಕುಳಿತ ಅಗ್ನಿನಾಥನನ್ನ ಕಂಡಾಗಿನಕ್ಕಿಂತ ಈ ಯಕ್ಕಶ್ಚಿತ್ ಗೃಹಸ್ಥ ಸಾಧಕ ಸೀತಾರಾಮು ಬಂದು ಎದುರಿಗೆ ಕಾಲೂರಿ ನಿಂತದ್ದನ್ನ ಕಂಡು ಅಧೀರಗೊಂಡಿದ್ದಳು. ವಾಮವಿದ್ಯೆಗಳ ಆಳವರಿಯದ ಪುಕ್ಕಲು ಗೃಹಸ್ಥನೊಬ್ಬನು ಹೀಗೆ ಜೀವದ ಹಂಗು ತೊರೆದು ತನ್ನಂತಹ ಸಾಧಕಿಯ ಎದುರು ಬಂದು ನಿಲ್ಲುತ್ತಾನೆ ಅಂದ್ರೆ ಯುದ್ಧ ತಂತ್ರ ಬದಲಾಗಿದೆ ಅಂತಲೇ ಅರ್ಥ. ಯಾವ ಮಾಯೆಯಲ್ಲಿ ಅದೆಂತಹ ಬದಲಾವಣೆ ಮಾಡಿಬಿಟ್ಟನೋ ಅಗ್ನಿನಾಥ ಎಂದು ಗೊಂದಲಕ್ಕೆ ಬಿದ್ದ ತೇಜಮ್ಮ ಕುಸಕುಸನೆ ಬಿಕ್ಕಳಿಸಿ ಅಳುತ್ತಿದ್ದ ನಾಗವಲ್ಲಿಯ ಗಂಟಲಿನಿಂದ ಸದ್ದು ಹೊರಡದಂತೆ ಬಾಯಿಗೆ ಕೈ ಅಡ್ಡವಿಕ್ಕಿದಳು. ಅದೇಕೋ ಕಂಕುಳಲ್ಲಿ ಬಲವಾಗಿ ಅವಿಚಿಟ್ಟುಕೊಂಡಿದ್ದ ಶ್ರೀಚಕ್ರ ಕಳಚಿ ಬೀಳುತ್ತದೇನೋ ಎಂಬಂತೆ ಜಾರತೊಡಗಿತು. ತೇಜಮ್ಮನ ಮುಖದಲ್ಲಿ ಅವ್ಯಕ್ತ ಭಯದ ರೇಖೆಗಳು ಪದೇ ಪದೇ ಕದಲಿದವು. ಅಗ್ನಿನಾಥನ ತಂತ್ರಕ್ಕೆ ಪ್ರತಿಯಾಗಿ ಏನನ್ನಾದರೂ ಮಾಡೋಣವೆಂದುಕೊಳ್ಳುವಷ್ಟರಲ್ಲೇ ಅವಳೆದುರಿಗೆ ಸಣ್ಣಗೆ ಹರಡತೊಡಗಿದ ತಿಳಿ ಬೆಳಕು ನೋಡ ನೋಡುತ್ತಲೇ ಬೆಳ್ಳನೆಯ ಬೆಳಗಾಗಿ ಹೋಯಿತು. ಅಗ್ನಿನಾಥ ಪೂರ್ತಿಯಾಗಿ ತನ್ನ ಎರಡೂ ಕಣ್ಣುಗಳನ್ನು ತೆರೆದು ಬಿಟ್ಟಿದ್ದ.
ವರ್ಣವಿದ್ಯೆ ಅವನಿಗೆ ಪೂರ್ತಿಯಾಗಿ ಸಿದ್ಧಿಸಿತ್ತು. ಅವನ ಕಣ್ಣ ಎದುರಿಗಿನ ಬೆಟ್ಟ, ಬಂಡೆ, ಪೊದೆ, ಪೊಟರೆ, ಆಕಾಶ, ನೆಲ, ವ್ಯಕ್ತಿಗಳು ಎಲ್ಲವುಗಳ ಮೇಲೂ ನಿಚ್ಚಳವಾದ ತಿಳಿ ಬೆಳಕೊಂದು ಪಸರಿಸಿಕೊಂಡು ಬಿಟ್ಟಿತು. ಮಾಟಗಾತಿ ಒಬ್ಬಳೇ ಏಕೆ, ಬೆಟ್ಟದ ನೆತ್ತಿಯ ಮೇಲೆ ಪಹರೆಗೆ ನಿಂತ ಅಘೋರ ಯುವಕರೂ ಕೂಡ ಹೀಗೆ ಅನಿರೀಕ್ಷಿತವಾಗಿ ರಾತ್ರಿ ಕಳೆದು ಬೆಳ್ಳಂಬೆಳಕು ಹರಿದು ಹೋದ ದಿವ್ಯ ಸಾಧನೆಯನ್ನ ಕಂಡು ದೊಡ್ಡ ದನಿಗಳಲ್ಲಿ ಉದ್ಗರಿಸಿಬಿಟ್ಟರು. ಅದರ ಬೆನ್ನಲ್ಲೇ ಅಘೋರ ಯುವಕ ಚಂದ್ರಾರ್ಕ ಪ್ರಭಾತ ಮಂತ್ರವನ್ನ ಪಠಿಸತೊಡಗಿದ. ಇಲ್ಲ, ಇದೆಲ್ಲ ಅಘೋರ ಮಾಯೆ, ಇನ್ನೂ ಬೆಳಕಾಗಿಲ್ಲ. ಈಗಿನ್ನೂ ಮೂರನೇ ಜಾವದ ರಾತ್ರಿ. ಇದು ನಿಜವಾದ ಸೂರ್ಯೋದಯವಲ್ಲ. ಇದು ಸ್ವಾತಿ ಮಳೆಯ ಮೊದಲ ಹನಿ ನೆಲಕ್ಕೆ ಧುಮುಕುವ ನಿಜದ ಬೆಳಕಲ್ಲ. ಇದೆಲ್ಲ ಕ್ಷುದ್ರ ಮಾಯೆ. ಹಾಗಂತ ಹಾಗಂತ ಖಚಿತವಾಗಿ ಅನ್ನಿಸುತ್ತಿದ್ದರೂ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲಾಗದ ಚಿದ್ರಿಯ ಮಾಟಗಾತಿ ಮಡಿಲಲ್ಲಿದ್ದ ಇನಿಯನ್ನ ಮುಂದಕ್ಕೆ ನೂಕಿ ದಿಡಗ್ಗನೆ ಎದ್ದು ನಿಂತೇ ಬಿಟ್ಟಳು. ಖಣ್ಣ ಖಣ್ಣ ಖಣ್ ಎಂಬ ಸದ್ದಿನೊಂದಿಗೆ ಅವಳ ಕಂಕುಳಲ್ಲಿದ್ದ ಶ್ರೀಚಕ್ರದ ಬೆಳ್ಳಿ ರೇಖು ಕೋಡುಗಲ್ಲಿನ ಬಂಡೆಯ ಮುಂದಿನ ವಧೆಯ ಬಯಲಿಗೆ ಬಿದ್ದು ಅಪ್ರಯತ್ನ ಪೂರ್ವಕವಾಗಿಯೇ ಅನತಿ ದೂರಕ್ಕೆ ಹಾರಿಬಿತ್ತು. ಸಾವು ಸಾವು ರೆಕ್ಕೆ ಬಿಚ್ಚಿದುದೇ ಆಗ. ತೇಜಮ್ಮನ ತೆಕ್ಕೆಯಿಂದ ಬೆಳ್ಳಿ ರೇಖು ಜಾರಿ ದೂರಕ್ಕೆ ಬೀಳುತ್ತಿದ್ದಂತೆಯೇ ಅಬೋಧ ಕಣ್ಣುಗಳ ಇನಿ ಸರಕ್ಕನೆ ದಿಗ್ಬಂಧನದ ವಲಯದಿಂದ ಹೊರಕ್ಕೆ ನೆಗೆದು ಶ್ರೀಚಕ್ರದ ಬೆಳ್ಳಿ ತಗಡು ತೆಗೆದುಕೊಳ್ಳಲು ಮುಂದಕ್ಕೆ ಬಾಗಿದಳು. ನೋ ಎಂದು ವಿಶ್ವನಾಥ ಮತ್ತು ಚಿತ್ರ ವಿಕಾರವಾಗಿ ಕೂಗೋದಕ್ಕೂ ಇನಿಯ ಬೋಳು ನೆತ್ತಿಯ ಮಧ್ಯಭಾಗಕ್ಕೆ ಸರಿಯಾಗಿ ಸೀತಾರಾಮು ತನ್ನ ಕೈಲಿದ್ದ ಬಲವಾದ ದೊಣ್ಣೆಯನ್ನ ಬೀಸೋದಕ್ಕೂ ಸರಿ ಹೋಯಿತು. ಇಡೀ ಬೆಟ್ಟಕ್ಕೆ ಬೆಟ್ಟವೇ ನಡುಗಿ ಹೋಗುವಂತಹುದೊಂದು ಚೀತ್ಕಾರ ಮಾಡಿದ ಇನಿ ತಲೆಗೆ ಬಿದ್ದ ಹೊಡೆತಕ್ಕೆ ಆಯಾ ತಪ್ಪಿ ಬಂಡೆಯ ಮೇಲೆ ಬೋರಲಾದಳು. ಸಣ್ಣದೊಂದು ಯೋಚನೆಗೂ ಅವಕಾಶ ಕೊಡದಂತೆ ಸೀತಾರಾಮು ಇನಿಯ ತಲೆಗೆ ಎರಡನೇ ಪ್ರಹಾರ ಮಾಡಿಬಿಟ್ಟ. ಸರಕ್ಕನೆ ಅಂಗಾತವಾಗಿ ಹೊರಳಿಕೊಂಡ ಇನಿ ಕೊನೆಯ ಬಾರಿಗೆಂಬಂತೆ ದಿಗ್ಬಂಧನದ ವೃತ್ತದಲ್ಲಿ ನಿಂತಿದ್ದ ತೇಜಮ್ಮನ ಗಾಬರಿಗೊಂಡ ಮುಖವನ್ನ ನೋಡಿದಳು. ಅವಳ ಎರಡೂ ಕಣ್ಣುಗಳಿಂದ ನೆತ್ತರು ಸೋರತೊಡಗಿತ್ತು. ವರ್ಷಗಟ್ಟಲೆ ಎದೆಗೆ ಅವಚಿಕೊಂಡು ಸಾಕಿದ್ದ ತಂದೆಯನ್ನೊಮ್ಮೆ ನೋಡಿದಳು. ಅವಳ ಪುಟ್ಟ ಕೈಗಳು ಗಾಳಿಯಲ್ಲೊಮ್ಮೆ ನಿಸ್ಸಹಾಯಕವಾಗಿ ತಾರಾಡಿದವು. ಕಾಲು ಎರಡು ಬಾರಿ ವಿಲಿವಿಲಿಗುಟ್ಟಿದವು. ಅತ್ಯಂತ ಕಷ್ಟದಿಂದ ಅವಳು ಬಾಯಗಲಿಸಿ ದವಡೆಯ ಒಳಗಿನ ವಿಷದ ತಿತ್ತಿಯಿಂದ ನಾಲಗೆಯ ಮೇಲಕ್ಕೆ ನೀಲಿ ಬಣ್ಣದ ಪರಮ ಕಾರ್ಕೋಟಕ ವಿಷವನ್ನ ಎಳೆದುಕೊಳ್ಳುವ ಅಂತಿಮ ಪ್ರಯತ್ನ ಮಾಡುತ್ತಿದ್ದಂತೆಯೇ ಸೀತಾರಾಮು ಮೂರನೆಯ ಪ್ರಹಾರ ಮಾಡಿಬಿಟ್ಟಿದ್ದ.
ನಿಶ್ಚಲಳಾಗಿ ಬಿಟ್ಟಳು ಇನಿ. ನಿಬ್ಬರಗಾಗಿ ಹೋಯಿತು ಬೆಟ್ಟ. ಒಬ್ಬ ವಿಶ್ವನಾಥ್ ಮತ್ತು ಚಿತ್ರಾರನ್ನ ಬಿಟ್ಟರೆ ಅಲ್ಲಿದ್ದವರ್ಯಾರಿಗೂ ಇಂಥ ನಿಷ್ಕರುಣ ಹತ್ಯೆಗಳು ಹೊಸವಲ್ಲ. ಆದರೂ ಹಸುಳೆ ಇನಿಯನ್ನ ಸೀತಾರಾಮು ಬಡಿದು ಕೆಡವಿದ ಪರಿಗೆ ಅಘೋರರಂತಹ ಅಘೋರರು ಕೂಡ ಆಘಾತಕ್ಕೊಳಗಾಗಿದ್ದರು. ತೀರಾ ಬೆಟ್ಟದ ತುದಿಗೆ ಹತ್ತಿ ಬಂದ ನಿಹಾರಿಕಾ ಇನಿಯ ಚೀತ್ಕಾರ ಮತ್ತು ಚಿಮ್ಮಿದ ನೆತ್ತರು ನೋಡಲಾರೆನೆಂಬಂತೆ ಪಶ್ಚಿಮಕ್ಕೆ ಮುಖ ಮಾಡಿ ನಿಂತು ಬಿಟ್ಟಿದ್ದಳು. ಅಗ್ನಿನಾಥನ ಕಣ್ಣುಗಳಲ್ಲಿ ಸಣ್ಣದೊಂದು ಗೆಲುವಿನ ಸೆಳಕು ಇತ್ತಾದರೂ ಅದಕ್ಕೆ ಯಾತನೆಯ ಮುಗಿಲು ಕವಿದಿತ್ತು. ನಾಗವಲ್ಲಿಗೆ ಅಂಥದ್ದೊಂದು ದುರ್ಮರಣ ಕಾದಿದೆ ಎಂಬುದು ಅವಳು ಗುಣಶಾರಿಯ ಗರ್ಭದಲ್ಲಿ ಕುಡಿಯೊಡೆದ ಕ್ಷಣಗಳಲ್ಲೇ ನಿರ್ಧಾರಿತವಾಗಿತ್ತು. ಆದರೆ ಇಂಥ ಅಸಂಖ್ಯ ಹತ್ಯೆಗಳನ್ನ ಮೈಮುಟ್ಟದೆಯೇ ಮಾಡಿ ಮುಗಿಸಿದ ಚಿದ್ರಿಯ ಕ್ಷುದ್ರ ಮಾಟಗಾತಿ ತೇಜಮ್ಮನಿಗಿಂತ ಮುಂಚಿತವಾಗಿ ಪಾಪವರಿಯದ ಆ ಸರ್ಪಕೂಸು ಸತ್ತು ಮಲಗಿದ್ದು ಅಗ್ನಿನಾಥನಂತವನಿಗೂ ಅಸಹನೀಯವೇ ಆಗಿತ್ತು. ಅವನ ಸುತ್ತ ಕಾವಲಿಗೆ ನಿಂತ ಅಘೋರಿಗಳು ಮಾತ್ರ ತಕ್ಷಣ ಚೇತರಿಸಿಕೊಂಡು ಮೊದಲ ಗೆಲುವಿನ ರಭಸಕ್ಕೆ ಬಿದ್ದರು. ದಿಗ್ಬಂಧನದ ಪರಿಧಿ ದಾಟಿ ಕ್ಷಣ ಮಾತ್ರದಲ್ಲಿ ಮೈಮರೆತು ಶ್ರೀಚಕ್ರದ ರೇಖು ಕೈಗೆತ್ತಿಕೊಂಡು ತನ್ನ ಒಡತಿಯನ್ನ ರಕ್ಷಿಸಲು ಮುಂದಾದ ಇನಿಯನ್ನ ದೊಡ್ಡದೊಂದು ಯುದ್ಧೋನ್ಮಾದಕ್ಕೆ ಒಳಗಾದವನಂತೆ ಬಡಿದು ಕೊಂದ ಸೀತಾರಾಮುವನ್ನ ಅವರು ಆಶ್ಚರ್ಯ ಬೆರೆತ ಮೆಚ್ಚುಗೆಯಿಂದ ನೋಡುತ್ತಿದ್ದರು. ಅಲ್ಲಿ ವಧಾಸ್ಥಾನದ ಒರಟು ಬಂಡೆಯ ಮೇಲೆ ಕಲ್ಲಿನ ಒಳಗಿನಿಂದ ಉದ್ಭವವಾದ ವಿಗ್ರಹದಂತೆ ನಿಂತುಬಿಟ್ಟಿದ್ದ ಸೀತಾರಾಮು. ಅವನ ದೇಹ ಕಂಪಿಸುತ್ತಿತ್ತು. ಕಣ್ಣ ಕೊಳದಲ್ಲಿ ನೀರು ಉದ್ಭವವಾಗದಂತಹ ಶೂನ್ಯ. ಇನ್ನು ಈ ಜಗತ್ತಿನಲ್ಲಿ ತಾನು ಮಾಡಬಹುದಾದ್ದು ಏನೇನೂ ಇಲ್ಲವೇನೋ ಎಂಬಂತೆ ಒಂದೇ ಸಲಕ್ಕೆ ಖಾಲಿಯಾಗಿ ಆತ ನಿಂತುಬಿಟ್ಟಿದ್ದ. ಸಾಕಿದ ಮಮಕಾರಕ್ಕೆ, ಮನೆಯಲ್ಲಿ ಕಾಯುತ್ತಾ ಕುಳಿತ ಗುಣಶಾರಿಗೆ, ಕಡೇ ಪಕ್ಷ ಕಡೇ ಪಕ್ಷ ತನ್ನನ್ನು ಸೃಷ್ಟಿಸಿದ ಭಗವಂತನಿಗಾದರೂ ತಾನೊಂದು ಉತ್ತರ ಹೇಳಬೇಕು. ಏನಿದೆ ಹೇಳಲಿಕ್ಕೆ? ತನ್ನ ಹೀನ ಬದುಕಿನಲ್ಲಿ ತಾನು ಅತ್ಯಂತ ನಿರ್ದಯಿಯಾಗಿ ಮಾಡಿ ಮುಗಿಸಿದ ಎರಡನೇ ಶಿಶು ಹತ್ಯೆ ಇದು. ಇನಿಯ ಸಾಂಗತ್ಯಕ್ಕೆ ಬಿದ್ದ ಪಿಳ್ಳಿಯನ್ನ ಇಷ್ಟೇ ನಿಷ್ಕರುಣವಾಗಿ ಬಡಿದು ಕೊಂದಿದ್ದ. ಅವತ್ತು ತಾನು ಪಿಳ್ಳಿಯನ್ನ ಕೊಲ್ಲದೆ ಹೋಗಿದ್ದಿದ್ದರೆ ಅಗ್ನಿನಾಥನ ಈ ಸರ್ಪಯುದ್ಧ ಯಾವತ್ತೋ ಮುಗಿದು ಹೋಗುತ್ತಿತ್ತು. ಇನ್ನೊಂದೇ ಒಂದು ಅವಕಾಶ ಕೊಟ್ಟಿದ್ದಿದ್ದರೆ ತನ್ನ ಸರಿಸಮನಾಗಿ ಪಿಳ್ಳಿಯನ್ನ ಸರ್ಪ ಸಂಕುಲದ ಮಧ್ಯೆ ಬೆಳೆಸಿಬಿಟ್ಟಿರುತ್ತಿದ್ದಳು ಇನಿ. ಅವಳಿಗೆ ಹೆತ್ತವರ ಸ್ಮರಣೆಯೇ ಇರಲಿಲ್ಲ, ಸಾಕಿದವರ ಕಡೆಗೆ ಮಮತೆ ಇರಲಿಲ್ಲ. ಇದ್ದುದು ಮಾಟಗಾತಿಯ ಅಪ್ಪಣೆ ಪಾಲಿಸುವ ನಿರ್ಧಾರ ಮಾತ್ರ. ಅಂಥವಳು ತೀರಾ ಸಾಯುವ ಮುನ್ನ ಹಾಗೇಕೆ ಮಾಡಿದಳೋ ಗೊತ್ತಿಲ್ಲ. ನಿಹಾರಿಕಾಳ ಕಡೆಗೆ ಒಂದು ಶಿಶು ಸಹಜ ಅಕ್ಕರೆಯಿಂದ ಮುದ್ದು ಮಾಡು ಬಾ ಎಂದು ಕರೆಯುವ ಮಗುವಿನಂತೆ ನೋಡಿದ್ದಳು. ಅದು ಬಿಟ್ಟರೆ ಇನಿ ಮನುಷ್ಯ ಸಹಜ ಮಗುವಿನಂತೆ ವರ್ತಿಸುದ್ದದ್ದೇ ಅಪರೂಪ. ಆ ವಿಷಯ ವಿಶ್ವನಾಥನಿಗೆ ಉಳಿದೆಲ್ಲರಿಗಿಂತ ಚೆನ್ನಾಗಿ ಗೊತ್ತಿತ್ತು.
ಆದರೆ ವಾಮಲೋಕದ ಯಾವ ನಿಯಮವನ್ನು ಒಪ್ಪದ, ನಂಬದ, ಪುರಸ್ಕರಿಸದ ಆ ಸರ್ಪಶಾಸ್ತ್ರಜ್ಞನಿಗೆ ಸೊಂಟದೆತ್ತರ ಬೆಳೆದ ಮಗುವನ್ನ ಹಾಗೆ ತಂದೆಯೊಬ್ಬ ಬಡಿದು ಕೊಂದದು ಮಾತ್ರ ಭರಿಸಲಾಗದ ಶಾಕ್ ನೀಡಿತ್ತು. ಸರ್ಪದಂಷ್ಟ್ರದಿಂದ ಇನ್ನಾದರೂ ಪೂರ್ತಿಯಾಗಿ ಚೇತರಿಸಿಕೊಂಡಿರದ ವಿಶ್ವ ಇನಿಯ ಹತ್ಯೆಯನ್ನ ನೋಡಿದ ನಂತರ ಬೆಟ್ಟದ ತುದಿಯಲ್ಲಿ ಕಾಲೂರಿಕೊಂಡು ನಿಲ್ಲದಾದ. ಅವನ ಮೊಳಕಾಲುಗಳಲ್ಲಿ ಏನೋ ನಡುಕ, ಕಣ್ಣಿಗೆ ಸಣ್ಣ ಕತ್ತಲೆಯ ಪರದೆ. ಪಕ್ಕದಲ್ಲಿ ನಿಂತಿದ್ದ ಚಿತ್ರ ತಕ್ಷಣ ಅವನನ್ನ ಎಳೆದು ತನ್ನ ಮೈಗೆ ಒರಗಿಸಿಕೊಳ್ಳದೆ ಹೋಗಿದ್ದಿದ್ದರೆ ಜೋಗೇರ ಗುಡ್ಡ ಇನ್ನೊಂದು ಜೀವವನ್ನ ನುಂಗಿ ನಿಲ್ಲುತ್ತಿತ್ತು. ತೀರಾ ಪ್ರಜ್ಞೆ ತಪ್ಪದಿದ್ದರೂ ಚಿತ್ರಾಳ ಹೆಗಲಿಗೆ ತಲೆಯಾನಿಸುವ ಮುನ್ನ ಶೀಸ್ ಶೀಸ್ ರ್ಯಾಬಿಡ್ ಎಂಬುದಾಗಿ ಒಮ್ಮೆ ಕನವರಿಸಿ ವಿಶ್ವ ಕಣ್ಮುಚ್ಚಿದ. ಅಷ್ಟು ಹೊತ್ತಿಗಾಗಲೇ ತೇಜಮ್ಮನ ಬಾಯಿಯ ಇಕ್ಕೆಲಗಳಿಂದಲೂ ಅಸಹ್ಯಕರವಾದದ್ದೊಂದು ಜೊಲ್ಲು ಸುರಿಯತೊಡಗಿತ್ತು. ಉಳಿದೆಲ್ಲರಿಗಿಂತ ಆಘಾತಗೊಂಡ ಸ್ಥಿತಿಯಲ್ಲಿ ಅವಳಿದ್ದಳು. ಅವಳಿಗೆ ಕೆಲವೇ ಅಡಿಗಳ ದೂರದಲ್ಲಿ ನಡೆದು ಹೋಗಿತ್ತು ಮಾರಣ ಹೋಮ. ಅಂಗಾತ ಮಲಗಿದ್ದ ಇನಿಯ ನಿಶ್ಚಲ ಕಣ್ಣುಗಳಲ್ಲಿ ಅವಳಿಗೆ ತನ್ನದೇ ನಿಸ್ಸಹಾಯಕ ಚಿತ್ರ ಸ್ಪಷ್ಟವಾಗಿ ಕಾಣುತ್ತಿತ್ತು. ಹಾಗೆ ಹಾಗೆ ಸೀತಾರಾಮು ನಾಗವಲ್ಲಿಯ ಬೋಳು ನೆತ್ತಿಗೆ ಮೊದಲ ಪ್ರಹಾರ ಮಾಡುತ್ತಿದ್ದಂತೆಯೇ ಜೋಗೇರ ಗುಡ್ಡದ ಕಲ್ಲಿನೊಡಲು ಕದಲಿ ಹೋಗುವಂತೆ ಚೀತ್ಕರಿಸಲು ಬಾಯಿ ತೆರೆದ ತಾನು ಸಣ್ಣದೊಂದು ಸ್ವರವನ್ನು ಹೊರಡಿಸಲಾಗದೆ ನಿಂತು ಬಿಟ್ಟಿದ್ದಳು. ಒಂದೇ ಕ್ಷಣದ ಅಂತರದಲ್ಲಿ ತೇಜಮ್ಮನ ಎರಡೂ ಅಸ್ತ್ರಗಳು ಕೈಜಾರಿ ಹೋಗಿದ್ದವು. ಮೊದಲಿಗೆ ಶ್ರೀಚಕ್ರದ ಬೆಳ್ಳಿಯ ರೇಖು, ಅದರ ಬೆನ್ನ ಹಿಂದೆಯೇ ನಾಗವಲ್ಲಿಯ ಸಾವು. ಯುದ್ಧ ಕಾಣದ ಹೆಂಗಸರಾಗಿದ್ದಿದ್ದರೆ ನಿಂತ ನಿಲುವಿನಲ್ಲೇ ಎದೆ ಒಡೆದು ಸಾಯುತ್ತಿದ್ದರು. ಆದರೆ ಹಾಕಿಕೊಂಡ ದಟ್ಟ ದಿಗ್ಬಂಧನದ ಮಧ್ಯೆ ಕದಲದೆ ನಿಂತಿರುವವಳು ತೇಜಮ್ಮ. ಸಾವಿರ ಸಲ ಸಾವಿಗೆ ಔತಣವಿಕ್ಕಿ ಕಳಿಸಿದ ಪುರಾತನ ಮಾಟಗಾತಿ. ಅವಳು ವಿಚಲಿತಳಾಗಲೇ ಇಲ್ಲ. ಮೂರನೆಯ ಹೊಡೆತಕ್ಕೆ ನಾಗವಲ್ಲಿ ಪೂರ್ತಿಯಾಗಿ ನಿಶ್ಚೇಷ್ಟಿತಳಾದಳು ಮತ್ತು ದವಡೆಯ ತಿತ್ತಿಗಳಿಂದ ಕಾರ್ಕೋಟಕ ವಿಷವನ್ನ ಪೂರ್ತಿಯಾಗಿ ಎಳೆದುಕೊಂಡು ಎದುರುಗಿದ್ದವರ್ಯಾರ ಮೇಲೂ ಚಿಮ್ಮಿ ಕೊನೆಯುಸಿರೊಳೆಯುವ ತನಕ, ಕೊನೆಯ ಪ್ರಯತ್ನ ವಿಫಲವಾಯಿತು ಎಂದು ಖಚಿತವಾಗುವ ತನಕ ಆ ದೃಶ್ಯವನ್ನೇ ದಿಟ್ಟಿಸುತ್ತಾ ನಿಂತಿದ್ದಳು ತೇಜಮ್ಮ. ಒಂದು ನಿರಾಸೆ, ಗಾಬರಿ, ತಲ್ಲಣ, ದಿಗ್ಭ್ರಮೆಗಳು ಅವಳನ್ನ ಕ್ಷಣಕಾಲ ಆವರಿಸಿಕೊಂಡಂತಿದ್ದವು. ಆದರೆ ಮರುಕ್ಷಣವೇ ಅವಳು ತಲೆ ಕೊಡವಿ ಬಿಟ್ಟಿದ್ದಳು. ಅಸಲಿ ಯುದ್ಧವಿನ್ನೂ ಬಾಕಿ ಇದೆ. ಅಸ್ತ್ರ ಕಳೆದು ಹೋದ ಮಾತ್ರಕ್ಕೆ ಯುದ್ಧ ಮುಗಿಯೋದಿಲ್ಲ. ಇಬ್ಬರೊಳಗೊಬ್ಬರು ಇವತ್ತು ನೆಲ ಕೊರಗಲೇಬೇಕು. ಹಕ್ಕನೆ ಅಗ್ನಿನಾಥನ ಕಡೆಗೆ ನೋಡಿದಳು. ಆ ಹೊತ್ತಿಗಾಗಲೇ ಅವನು ಇನಿಯ ಸಾವಿನ ಆಘಾತದಿಂದ ಚೇತರಿಸಿಕೊಂಡಿದ್ದ. ಪದ್ಮಾಸನದಲ್ಲಿ ಕುಳಿತವನ ಬೆನ್ನು ನಿಟಾರಾಗಿಯೇ ಇತ್ತು. ಕಣ್ಣುಗಳಲ್ಲಿ ವರ್ಣವಿದ್ಯೆಯ ಸಿದ್ಧಿಯಿಂದಾಗಿ ಮೂಡಿದಂತಹ ಉಷಃಕಾಂತಿ. ಅವನು ಗುಹೆಯ ಒಳಗಿನಿಂದ ಎದ್ದು ಬರುತ್ತಿದ್ದಂತೆಯೇ ಮೈಮೇಲೆ ಬಿದ್ದು ಮುಗಿಸಿಬಿಡಬೇಕಾಗಿತ್ತು. ಎಷ್ಟು ತಣ್ಣಗಿನ ಶೈಲಿಯಲ್ಲಿ ತನ್ನನ್ನು ಯಾಮಾರಿಸಿಬಿಟ್ಟ ಅಘೋರಿ.
ಗಟ್ಟಿಯಾಗಿ ಮಂತ್ರ ಮಣಮಣಿಸಲಿಲ್ಲ, ಶ್ರೀಚಕ್ರದ ಕಡೆಗೆ ಕೈ ಚಾಚಲಿಲ್ಲ, ಸ್ವಾತಿ ಮಳೆಯ ಮೊದಲ ಹನಿ ನೆಲಕ್ಕೆ ಜಾರೋ ತನಕ ಕಾಯಲೂ ಇಲ್ಲ. ಒಂದು ನಿಶಬ್ದ ಪದ್ಮಾಸನದಲ್ಲೇ ಮುಕ್ಕಾಲು ಯುದ್ಧ ಮುಗಿಸಿಬಿಟ್ಟ. ಒಂದೇ ಕ್ಷಣದ ಅಂತರದಲ್ಲಿ ತನ್ನೆರಡೂ ಅಸ್ತ್ರಗಳನ್ನ ಕಿತ್ತುಕೊಂಡು ನೆಮ್ಮದಿಯ ಭಂಗಿಯಲ್ಲಿ ಕುಳಿತು ಬಿಟ್ಟಿದ್ದಾನೆ. ಇಡೀ ಜೀವಮಾನದ ರೋಷ, ಪ್ರತೀಕಾರದ ವಾಂಛೆ, ಏನೂ ಮಾಡಲಾಗದ ನಿಸ್ಸಹಾಯಕತೆಗಳು ಮಾಟಗಾತಿಯನ್ನ ಆವರಿಸಿಕೊಂಡಂತಾದವು. ಅವಳಿಗೀಗ ಬೆಟ್ಟದ ಬುಡದಿಂದ ಎದ್ದು ಬರುತ್ತಿದ್ದ ಅಘೋರರ ಹಿಂಡಿನ ಘೋಷ ಸ್ಪಷ್ಟವಾಗಿ ಕೇಳಿಬರುತ್ತಿದೆ. ಸರಾಸರಿ 300 ಜನ ಅಘೋರರು ಬರುತ್ತಿದ್ದಾರೆ. ತನ್ನ ಸುತ್ತ ಇಂಥದ್ದೊಂದು ದಿಗ್ಬಂಧನವಿರದೆ ಹೋಗಿದ್ದಿದ್ದರೆ 300 ಜನರ ದಂಡೇಕೆ? ಗುಡ್ಡದ ನೆತ್ತಿ ಹತ್ತಿ ನಿಂತ ಬೆರಳೆಣಿಕೆಯ ಅಘೋರಿಗಳೇ ಸಾಕು, ಸುರಿದ ನೆತ್ತರು ನೆಲಕ್ಕೆ ಬೀಳೋ ಮೊದಲೇ ತನ್ನನ್ನು ಸೀಳಿ ಕೊಂದು ಬಿಡ್ತಾ ಇದ್ರು. ಹೆಜ್ಜೆ ಮುಂದಕ್ಕೆ ಎತ್ತಿಡದಂತೆ ಅವರನ್ನ ತಡೆಯುತ್ತಿದ್ದ ಅಸಂಖ್ಯ ಕೋನಗಳ ಶ್ರೀಚಕ್ರ ಮಾತ್ರ ಅವರನ್ನ ಈ ತನಕ ತಡೆದು ದೂರಕ್ಕೆ ನಿಲ್ಲಿಸಿತ್ತು. ಈಗ ಅದು ತನ್ನ ಕೈಯಲ್ಲಿಲ್ಲ. ಒಂದು ಕ್ಷಣದ ಮಟ್ಟಿಗೆ ದಿಗ್ಬಂಧನದ ವರ್ತುಲದಿಂದ ಹೊರಕ್ಕೆ ಜಿಗಿದು ಶ್ರೀಚಕ್ರದ ಬೆಳ್ಳಿ ರೇಕು ಕೈಗೆತ್ತಿಕೊಂಡು ಬಿಡಲೆ? ನಿಂತಲೇ ಯೋಚಿಸಿ ತಟಪಟಾಯಿಸಿದಳು ತೇಜಮ್ಮ. ಹಾಗೆ ಅವಳು ದಿಗ್ಬಂಧನದ ಅಗೋಚರ ವರ್ತುಲದಿಂದ ಈಚೆಗೆ ಬರಲು ಹವಣಿಸುತ್ತಿದ್ದಾಗಲೇ ಎರಡು ಅನಿರೀಕ್ಷಿತ ಘಟನೆಗಳು ನಡೆದು ಹೋದವು. ಪದ್ಮಾಸನದ ಭಂಗಿಯಲ್ಲಿ ಕುಳಿತಿದ್ದ ಅಗ್ನಿನಾಥ ಬಿಗಿದ ಮುಟಿಗೆಯನ್ನ ನಿಧಾನವಾಗಿ ಸಡಿಲಿಸಿ ತನ್ನ ವಿಶಾಲವಾಗಿ ತೆರೆದ ಕಣ್ಣುಗಳನ್ನ ಅರ್ಧ ನಿಮೀಲಿತ ಸ್ಥಿತಿಗೆ ಮುಚ್ಚತೊಡಗಿದಂತೆಲ್ಲ ಆತನಕ ಫಳಫಳಿಸುತ್ತಿದ್ದ ಕೃತಕ ಸೂರ್ಯೋದಯದ ಬೆಳಕು ಮಂಕಾಗಿ ಮಳೆಯ ಹಿಂದಿನ ರಾತ್ರಿಯ ದಟ್ಟ ಕತ್ತಲು ಕವಿಯತೊಡಗಿತು. ಮತ್ತೆ ಆಗಸದಲ್ಲಿ ನಕ್ಷತ್ರ ಅರಳಿದವು. ಮತ್ತೊಂದು ಕತ್ತಲು ಬೆರೆತ ಮೌನ ಜೋಗೇರ ಗುಡ್ಡದ ಮೈತುಂಬ ಆವರಿಸಿಕೊಳ್ಳತೊಡಗಿತು. ಪೂರ್ತಿಯಾಗಿ ಕತ್ತಲು ಕವಿಯಲು ಇನ್ನು ಎರಡೇ ಕ್ಷಣ. ಚಂದ್ರಾರ್ಕ ಎಂದು ಆತಂಕದ ದನಿಯಲ್ಲಿ ಕೂಗಿಕೊಂಡು ಬಿಟ್ಟ ಅಗ್ನಿನಾಥ. ಆದರೆ ನಡೆಯಬಾರದ ಅನಾಹುತವೊಂದು ಕ್ಷಣಾರ್ಧದಲ್ಲೇ ನಡೆದೇ ಹೋಯಿತು. ದಿಗ್ಬಂಧನದ ವರ್ತುಲದಲ್ಲಿ ನಿಂತಿದ್ದ ತೇಜಮ್ಮ ತನ್ನ ದೇಹದ ತೂಕವನ್ನೆಲ್ಲ ಗಾಳಿಗೆ ತೂರಿ ಶ್ರೀಚಕ್ರದ ಬೆಳ್ಳಿ ರೇಖಿನ ಕಡೆಗೆ ನೆಗೆಯುವ ಪ್ರಯತ್ನ ಮಾಡುತ್ತಿದ್ದಂತೆಯೇ ಅಗ್ನಿನಾಥನ ಕಾವಲಿಗೆ ನಿಂತಿದ್ದ ಚಂದ್ರಾರ್ಕ ಮಿಂಚಿನಂತೆ ಬೆಳ್ಳಿ ರೇಖಿನತ್ತ ಚಲಿಸಿದವನೇ ಮಾಟಗಾತಿಗಿಂತ ಮುಂಚಿತವಾಗಿ ಅದರ ಅಂಚುಗಳಿಗೆ ಕೈತಾಕಿಸಿಬಿಟ್ಟ. ಆಗ ಸಂಭವಿಸಿತು ಅನಾಹುತ. ಜೋಗೇರ ಗುಡ್ಡದ ಪ್ರಕ್ಷುಬ್ಧ ಮೌನವೆಲ್ಲ ಸಿಡಿದು ದಿಕ್ಕಾಪಾಲಾಗಿ ಹೋಗುವಂತಹ ಆಕ್ರಂದನವೊಂದು ಚಂದ್ರಾರ್ಕನ ಗಂಟಲಿನಿಂದ ಹೊರಟಿದ್ದದ್ದೇ ಕೊನೆ. ಅವನ ದೇಹವೆನ್ನುವುದು ಖಡ್ಗದ ಸಿಗಿತಕ್ಕೆ ಸಿಕ್ಕ ಪ್ರಾಣಿಯ ದೇಹದಂತೆ ತುಂಡು ತುಂಡಾಗಿ ಹೋಯಿತು. ಏನಾಗುತ್ತಿದೆ ಎಂಬುದು ಅಲ್ಲಿದ್ದವರ್ಯಾರ ಅರಿವಿಗಾದರೂ ಬರೋದಕ್ಕೆ ಮುಂಚೆಯೇ ಜೋಗೇರ ಗುಡ್ಡದ ಬಂಡೆಗಳ ಮೇಲಕ್ಕೆ ಅಘೋರ ಪುರುಷ ಚಂದ್ರಾರ್ಕನ ದೇಹದ ತುಣುಕುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದು ಹೋದವು.
ಎಲ್ಲ ಮುನ್ನೆಚ್ಚರಿಕೆ ಇದ್ದಾಗಿಯೂ ಅಘೋರನೊಬ್ಬ ತನ್ನ ಗುರುವಿನ ಆಜ್ಞೆ ಮೀರಿ ಕದಲಿದುದರ ಪರಿಣಾಮವಾಗಿ ಛಿದ್ರ ಛಿದ್ರವಾಗಿ ಹೋಗಿದ್ದ. ಅವನ ನೆತ್ತರಿನಲ್ಲಿ ತೊಯ್ದು ಮಂಕಾದ ಬೆಳ್ಳಿ ರೇಖು ಮಾತ್ರ ಮೊದಲು ಬಿದ್ದಿದ್ದ ಜಾಗದಲ್ಲೇ ತಿಳಿಗತ್ತಲಲ್ಲಿ ಸಣ್ಣಗೆ ಹೊಳೆಯುತ್ತಾ ಬಿದ್ದುಕೊಂಡಿತ್ತು. ಅಗ್ನಿನಾಥ ಮೊದಲ ಬಾರಿಗೆ ನಿಶ್ಚೇಷ್ಟಿತನಾಗಿದ್ದ. ಅವನೊಬ್ಬನೇ ಅಲ್ಲ, ಮಾಟಗಾತಿ ತೇಜಮ್ಮನೂ ಸೇರಿದಂತೆ ಬೆಟ್ಟದ ನೆತ್ತಿಯ ಮೇಲೆ ಜಮಾಯಿಸಿದ್ದ ಸಮಸ್ತರೂ ಚಂದ್ರಾರ್ಕನ ಮರಣದ ಭೀಕರತೆಗೆ ದಂಗು ಬಡಿದಂತಾಗಿದ್ದರು. ಕೆಲವೇ ನಿಮಿಷಗಳ ಅಂತರದಲ್ಲಿ ಅವರು ನೋಡಿದ ಎರಡನೆಯ ದಾರುಣ ಹತ್ಯೆ ಅದು. ಇನಿಯ ಹತ್ಯೆಗಾದರೂ ಮನುಷ್ಯನ ಊಹೆಗೆ ನಿಲುಕಬಲ್ಲದ್ದೊಂದು ಕಾರಣವಿತ್ತು. ಆದರೆ ಚಂದ್ರಾರ್ಕ ಯಾವ ವಿಶ್ಲೇಷಣೆಗೂ ನಿಲುಕದ ರೀತಿಯಲ್ಲಿ ಸತ್ತು ತುಂಡು ತುಂಡಾಗಿ ಹೋಗಿದ್ದ. ಅವನ ಆಕ್ರಂದನಕ್ಕೆ ಬೆಚ್ಚಿ ಬಿದ್ದವನಂತೆ ಕಣ್ಣರಳಿಸಿದ ವಿಶ್ವನಾಥನಿಗೆ ಅಲ್ಲಿ ಏನು ನಡೆಯುತ್ತೆಂಬುದೇ ವಿದಿತವಾಗಲಿಲ್ಲ. ಅದನ್ನು ವಿವರಿಸುವ ಸ್ಥಿತಿಯಲ್ಲಿ ಚಿತ್ರ ಕೂಡ ಇರಲಿಲ್ಲ. ಜೋಗೇರ ಗುಡ್ಡದ ನೆತ್ತಿಯ ಮೇಲೆ ಜಮಾಯಿಸಿದ್ದವರ ಪೈಕಿ ಚಂದ್ರಾರ್ಕ ಸತ್ತ ಕೆಲವೇ ಕ್ಷಣಗಳಲ್ಲಿ ಚೇತರಿಸಿಕೊಂಡ ಇಬ್ಬರೆಂದರೆ ಯಾರು?